ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಕನಾಯಕ ವಿಶ್ವ ಟಿವಿಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಜನತೆಯ ಗೋಳು ಕೇಳುವವರಾರು? ಹೌದು ಪ್ರಿಯ ವೀಕ್ಷಕರೇ, ಜಮಖಂಡಿ ಶಾಸಕರು ಮತಕ್ಷೇತ್ರ ಬಿಟ್ಟು ಹೋಗಿದ್ದಾರೆ. ಮುಧೋಳ್ ತಾಲೂಕಿನ ಶಾಸಕರು, ತೇರದಾಳ್ ಮತಕ್ಷೇತ್ರದ ಶಾಸಕರು ಬಂದು ಜಮಖಂಡಿಯ ರಸ್ತೆ ಅಭಿವೃದ್ಧಿ ಮಾಡಬೇಕೆಂದು ಮನವಿ ಮಾಡಿಕೊಂಡ ಜನ. ಜಮಖಂಡಿಯ ಅಂಬೇಡ್ಕರ್ ಸರ್ಕಲ್ದಿಂದ ಜಂಬಗಿ ರಸ್ತೆಯು ಸಂಪೂರ್ಣವಾಗಿ ಧೂಳಮಯವಾಗಿದೆ. ನಮ್ಮ ಗೋಳು ಕೇಳುವವರಾರು? ಧೂಳಿನಿಂದ ಆಸ್ತಮಾ, ನೆಗಡಿ, ಕೆಮ್ಮು ಹೀಗೆ ಹಲವಾರು ಕಾಯಿಲೆಗಳಿಂದ ಬಳಲುತ್ತಿರುವ ಚಿಕ್ಕ ಚಿಕ್ಕ ಮಕ್ಕಳು ಹಾಗೂ ವಯೋವೃದ್ಧರು ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ. ಧೂಳಿನಿಂದ ಮುಕ್ತಿ ಯಾವಾಗ ದೊರೆಯುತ್ತದೆ ಗೊತ್ತಿಲ್ಲ. ಆದರೆ ಜಮಖಂಡಿ ಶಾಸಕರು ಕೇರ್ ಮಾಡುತ್ತಿಲ್ಲ, ಅವರನ್ನು ನಾವು ನೋಡೇ ಇಲ್ಲ ಅಂತ ಜನರು ಹೇಳಿದ್ದಾರೆ. ಧೂಳಿನಿಂದ ಮುಕ್ತಿ ದೊರೆಯಬೇಕಾದರೆ ಮುಧೋಳ್ ಹಾಗೂ ತೇರದಾಳ ಮತಕ್ಷೇತ್ರದ ಶಾಸಕರು ಭೇಟಿ ನೀಡಿ ಧೂಳಿನಿಂದ ಮುಕ್ತಿ ದೊರಕಿಸಬೇಕು ಅಂತ ಜನರು ಮನವಿ ಮಾಡಿಕೊಂಡರು. ಜಮಖಂಡಿ ಶಾಸಕ ಹಾಗೂ ಮಾಜಿ ಶಾಸಕರ ನಡುವೆ ಒಬ್ಬರ ಮೇಲೆ ಮತ್ತೊಬ್ಬರು ಹೇಳಿ ಜಾರಿ ಕುಳಿತಿದ್ದಾರೆ ಎಂದು ಆರೋಪಿಸಿದರು. ವರದಿ ಸಿದ್ಲಿಂಗ್ ಕಾಂಬ್ಳೆ, ಮೂಕನಾಯಕ ವಿಶ್ವ ಟಿವಿ, ಜಮಖಂಡಿ.
ಅವ್ರು ನೀವು ಏನ್ ಸಮಸ್ಯೆ ಐತಿ?
ನಮ್ಮ ಹೆಸರು ಹನುಮಂತ ನವನೂರಿ. ನಮ್ದು ವಾರ್ಡ 3 ನಂಬರ್ ರುದ್ರಪೇಟೆ ರೀ. ಇಲ್ಲಿ ಧೂಳ ಭಾಳ ಐತ್ರಿ. ಈ ಧೂಳದಿಂದ ದವಾಖಾನೆ ರೊಕ್ಕ ಹಾಕಿ ಹಾಕಿ ಸಾಕಾಗೋಗೈತಿ. ಹಂಗಾಗಿ 5 ವರ್ಷ ಆತು ಈ ಧೂಳು ನೋಡಿ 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 ನಮ್ಗೆ ಹೊರಗಡೆ ಆಗೈತ್ರಿ. ಅದಕ್ಕೆ ನಮಗೆ ರೋಡ್ ಮಾಡಿಸ್ಕೊಡೋರು ಯಾರು ಚಲೋ MLA ಇದ್ರ ನಮಗೆ ನೀವು ಹೇಳ್ರಿ. ತೇರದಾಳ ಆಗಲಿ, ಮುಂದೆ ಮುಧೋಳ MLA ಶಾಸಕರಿಗೆ ಕೈ ಮುಗಿದು ಕೇಳ್ಕೊತೀನಿ ರೀ, ರೋಡ್ ಬಂದು ನೀವು ಮಾಡಿಸ್ಕೊಡ್ರಿ.
ಅಂದ್ರೆ ಈ ಜಮಖಂಡಿ ಶಾಸಕರು ಇಲ್ಲತ್ರಿ?
ಇಲ್ಲಿ ನಮ್ಗೆ ಅವ್ರು ಗೊತ್ತಿಲ್ಲ ರೀ ಯಾರು ಅನ್ನೋದು. ಯಾಕಂದ್ರೆ ಅವ್ರು ಇದ್ರಂದ್ರೆ ಇನ್ಕ ಈ ರೋಡ ಇರ್ತಿದ್ದಿಲ್ಲ ರೀ. ಇಬ್ಬರು ಶಾಸಕರೊಳಗ ಒಟ್ಟು ಅವು ಅವು ಅವ್ನ್ ಬೇದು, ಇವು ಇವಂಗ್ ಬೇದು, ಇದೇ ನಡ್ದೈತ್ರಿ. ಮತ್ತು ಈ ರೋಡ್ ಯಾವಾಗ ಆಗುದ್ರಿ? 5 ವರ್ಷ ಆತು ನಾವು ದವಾಖಾನೆ ರೊಕ್ಕ ಹಾಕಿ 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 ದೇನದಾಗ ಸಾಯ್ತೀವಿ.
ಈ MLA ಅವರು ಬೇಕಾದ್ರೆ ಬಂದು ಭೇಟಿ ಕೊಟ್ಟಿಲ್ಲ ಅಂದಂಗ.
ಇಲ್ಲಿ ಭೇಟಿ ಯಾರೂ ಇಲ್ರಿ. ಮತ್ತು ಭೇಟಿ ಕೊಟ್ಟಿದ್ರೆ ನಾವ್ಯಾಕೆ ನಿಮ್ಮನ್ನೆಲ್ಲ ಕರೆಸಿ ಇಟ್ಟೆಲ್ಲ ಮಾಡೋದು ಪಳಿಮೆ ಏನೈತ್ರಿ?
MLA ಇಲ್ಲ ಅಂದಂಗ.
ಹಾಂ, ಇಲ್ರಿ.
ಅಂದ್ರೆ ಜಮಖಂಡಿ ಬಿಟ್ಟು ತೇರದಾಳ ಮತಕ್ಷೇತ್ರ ಶಾಸಕರು, ಮುಧೋಳ್ ಶಾಸಕರು ಬಂದು ಇಲ್ಲಿ
ಹಾಂ. ಹಾಂ, ನಮ್ಗೆ ರೋಡ್ ಮಾಡಿಕೊಡ್ರಿ ಚಲೋ ಅಂತ. ಅಂದ್ರೆ ಜಮಖಂಡ್ಯಾಗ ಏನು ಮಾಡಿದ್ರಿ? ಮತ್ತೆ MLA ನಮ್ಗೆ ಗೊತ್ತೂ ಇಲ್ಲ ಅವ. ಮತ್ತು ಈ ರೋಡ್ ಈ ನಮೂನಿ ದೋಸ್ತ ಈ ನಮೂನಿ ಬಂದ್ರೆ ಹೆಂಗ್ರಿ? ನಾವು ಹೇಳಾಕತ್ತಿ ಎಷ್ಟು ವರ್ಷ ಆತ್ರಿ? 5 ವರ್ಷ ಆತು ಬರೀ ಇದನ್ನ ಕೇಳೋದಾಗ.
ರೋಡ್ ಸುಧಾರಣೆ.
ಸುಧಾರಣೆ ಆಗೋದು.
ಈಗ ನೋಡ್ರಿ, ಎಲ್ಲ ಊರ್ಕಿಂತ ಹೆಚ್ಚು ನಮ್ಮ ಜಮಖಂಡಿನ ಕೆಟ್ಟ ಧೂಳು ಐತ್ರಿ. ಬೇರೆ ಊರ್ದಾಗ ಎಷ್ಟು ಸಿಸ್ಟಮೆಟಿಕ್ ಐತ್ರಿ, ಇಲ್ಲೇ ಮ್ಯಾಲ ಇದ್ರ ಕಡೆ ಹೋದ್ರೆ ಸಿಸ್ಟಮೆಟಿಕ್ ಐತ್ರಿ. ಮತ್ತು ರೋಡ್ ಕೇಳಂದ್ಲಿ ಅವ್ರ MLA ಅವ್ರು ಬೈತಾರು, ಇವ್ರು ಇವ್ರಿಗೆ ಬೈತಾರು. ಅವ್ರು ಇದೇ ಮಾಡ್ಕೋತ ಹೋದ್ರೆ ನಾವು ನಡ್ಬರ್ಕ್ ನಾವು ಸಾಯತ್ತೀವಿ ರೀ.
ಯಾರಿಗೆ ಬೈತಾರೋ? ಮಾಜಿ ಶಾಸಕರು ಬೈತಾರೋ ಏನು ಯಾರು ಶಾಸಕರು ಬೈತಾರೋ?
ಏನು ಅವ್ರವ್ರು ಇಬ್ಬರು ಅವರು ಅವ್ನು ಬೈದು, ಇವ್ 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 ಬೈದು, ಇದು ಹಿಂಗೆ ಮಾಡ್ಕೋತ ಹೋದ್ರೆ ಮತ್ತೆ ಸಾಯವ್ರು ಯಾರು ರೀ? ಕಂಪಲ್ಸರಿ ಟ್ಯಾಕ್ಸ್ ತುಂಬ್ತೀವಿ ರೀ, ಕಂಪಲ್ಸರಿ GST ತುಂಬ್ತೀವಿ. ಇಟ್ಟೆಲ್ಲ ಇದ್ದು ನಾವು ಧೂಳು ತಿನ್ಬೇಕು. ಸರ್ಕಾರ ನಿರ್ಧಾರ ಕರೆಕ್ಟ್ ತಗೋವಲ್ಲಾಗೈತಿ, ಬರೋಬ್ಬರಿ. ಟ್ಯಾಕ್ಸ್ ಕಂಪಲ್ಸರಿ ತುಂಬ್ಸ್ಕೋತಾರೆ ರೀ, ಮನೆ ಕೇರ್ಪಡೆ ತುಂಬ್ಸ್ಕೋತಾರೆ ರೀ, ಮತ್ತು ನಾವು ಅಡ್ಡಾಡ್ದ ಬಿಲ್ ತುಂಬ್ಕೋತಾರೆ ರೀ. ಇದೆಲ್ಲ ತುಂಬ್ಕೊಂಡು ನಾವು ಮತ್ತು ಇಟ್ಟು ರೊಕ್ಕ ಕೊಟ್ಟು ನಾವು ಧೂಳು ತಿನ್ಬೇಕು. ಈ ನಮೂನಿ ಧೂಳು ತಿಂದು ದವಾಖಾನೆ ರೊಕ್ಕ ಹಾಕ್ಬೇಕು. ಜಮಖಂಡ್ಯಾಗ ಹೈಯೆಸ್ಟ್ ಧೂಳು ಐತ್ರಿ.
ಈ ರೋಡ್ ಸುಧಾರಣೆ ಆಗ್ಬೇಕು.
ಈ ರೋಡ್ ಸುಧಾರಣೆ ಮಾಡ್ಬೇಕಾಗೈತಿ, ಅದ್ರ ಸಂಬಂಧ.
ಮುಧೋಳ ಶಾಸಕರು, ತೇರದಾಳ ಶಾಸಕರು ಸುಧಾರಣೆ ಮಾಡ್ಬೇಕು.
ಹಾಂ, ಮಾಡ್ರಿ. ಮತ್ತು ಇಲ್ಲವ್ರು ಮಾಡಲಿಲ್ಲ ಅಂದ್ರೆ ಒಂದು ಹೊರಗಿನವ್ರು ಮಾಡ್ಕೊಳ್ಳೋದ್ರ ನಂದು ಆಸೆ ರೀ. ಇವತ್ತೊಂಡ್ರು ನಾವು ಉದ್ಯೋಗ ಹೋಗಾರದ್ದು ದುಡ್ಕೊಂತೇನೆ ಅವ್ರು. ಮತ್ತು ಇವ್ರ ಈ ನಮ್ಮನ್ನ ಜಡ್ ಬೀಳಾಕತ್ತಾರ, ನಾವು ಏನು ಮಾಡೋದ್ರಿ? ಯಾರಿಗೆ ಹೇಳ್ಬೇಕು ನಾವು?